Last day ಇವತ್ತು ಬ್ಯಾಂಕಾಕಲ್ಲಿ. ಆಮೇಲೆ ಎಲ್ಲ ಚೆಕ್ಔಟ್ ಮಾಡಿ ಬ್ಯಾಂಗ್ಳೂರ್ ಬಂದು ಸೇರ್ತೀವಿ. So thanks for watching on WhatsApp, all your messages, support. ನಿಮಗೆ, ನಿಮ್ಮ ಫ್ಯಾಮ್ಲಿಗೆ ಎಲ್ರಿಗೂ ಹ್ಯಾಪಿ ಹ್ಯಾಪಿ ದೀಪಾವಳಿ. ನಾನು ಫ್ಯಾಮ್ಲಿ ಜೊತೆ ನಾಳೆ ಫುಲ್ ಸೆಲೆಬ್ರೇಷನು, ಆಮೇಲಿಂದ as usual work. Okay, thanks for signing off, bye. ಏನಾದ್ರು ಇದ್ದರೆ ಇವತ್ತು ವೀಡಿಯೋ ಯಾವುದಾದ್ರು ಇದ್ದರೆ ಹಾಕ್ತೀನಿ, ಬಟ್ ನಾಳೆ ನಾವು ಬ್ಯಾಂಗ್ಳೂರ್ ಬಂದು ಸೇರ್ತೀವಿ. ಬಾಯ್. ಸೊ ಆಯಿತು ನಮ್ಮ ಟ್ರಿಪ್ಪು, ರೂಮ್ ಚೆಕ್ಔಟ್ ಆಯಿತು. ಸೊ ಹಿಂದ್ಗಡೆ ಅಲ್ಲಿ ನಮ್ಮ ಹೀರೋ ಮಹೇಶು, ಪ್ರಕಾಶ್ ತೋರ್ಸಪ್ಪ ಮುಖ.
ಕಾಣಿಸಲ್ಲ ಅಷ್ಟೇ.
ಹಾಂ, ಪ್ರಕಾಶ್ ಅಂತ. ಈ ಗಾಡೀಲಿ ಹೋಗ್ತಾ ಇದ್ದೀವಿ. ಇದು ಮಜ್ದಾ ಬ್ರ್ಯಾಂಡು, ಸಖತ್ತಾಗಿದೆ. ಓಕೆ, ಆಮೇಲೆ ಸ್ಮೂದಾಗಿ ಹೋಗ್ತಾ ಇದ್ದಾರೆ ಡ್ರೈವಿಂಗು. ಇನ್ನೇನು ಸ್ವಲ್ಪ ಏರ್ಪೋರ್ಟ್ಗೆ ಹೋಗ್ತೀವಿ, ಅಲ್ಲಿ ಊಟ ಮಾಡೋದು, ಸ್ವಲ್ಪ ಹೊತ್ತು ಅದು ಇದು ಡ್ಯೂಟಿ ಫ್ರೀ ಶಾಪಿಂಗ್ ಮಾಡ್ಕೊಂಬಿಟ್ಟು ಜೈ ಭಾರತ್ ಮಾತೆ ಅಂತ ಬಂದ್ಬಿಡೋದು. ಬಂದು ಇಳಿಯೋವಾಗ ನಮಗೊಂದು ಒಳ್ಳೆ ವ್ಯೂ ಸಿಗುತ್ತೆ. ಯಾಕಂದರೆ ಅಲ್ಲಿ ನಮ್ಮ ಇಂಡಿಯಾದಲ್ಲಿ ದೀಪಾವಳಿ. ಸೊ ಮೇಲಿಂದ ನೋಡಿದಾಗ ಇಲ್ಲಿ ಭೂಮಿ ಮೇಲೆ ಯಾವ್ಯಾವ ಪಟಾಕಿಗಳೆಲ್ಲ ಹಾರಿಸ್ತಾ ಇರ್ತೀರೋ ಅದೆಲ್ಲ ಒಳ್ಳೆ ವ್ಯೂ ನಮಗೆ. ಸೊ ಅದನ್ನು ನೋಡಿಕೊಂಡು ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಇಂಡಿಯಾದಲ್ಲಿರ್ತೀವಿ.
ಹನ್ನೊಂದುವರೆಗೆ ಯಾರು ಹೊಡಿತಾರ ಮಲಗಿರ್ತೀರಲ್ಲ.
ಬಾಯ್. So highway one hour. ಹಾಂ, ಓಕೆ. ಸೊ ಇವಾಗ ತಾನೇ ಅರೈವ್ ಆಗಿದೆ. ಇನ್ನೊಂದು ಸ್ವಲ್ಪದಲ್ಲಿ ನಾವು ಹೊರಡ್ತಿದ್ದೀವಿ. ಸೊ.
ಓಕೆ, ಅಂತೂ ಇಂತೂ ಬೆಂಗಳೂರು ಬಂದು ಸೇರಿದ್ವಿ. ಎಷ್ಟು ಎರಡು ಇಮಿಗ್ರೇಷನ್, ಹೋಗೋ ಒಂದು ಇಮಿಗ್ರೇಷನ್, ಅಲ್ಲೊಂದು ಇಮಿಗ್ರೇಷನು, ಬರೋವಾಗ ಒಂದು ಇಮಿಗ್ರೇಷನು. ಓಕೆ, ಆಮೇಲೆ ಅದ್ರಲ್ಲಿ ಬೇರೆ ಪಾಸ್ಪೋರ್ಟು ಟೆನ್ಷನ್ಗಳು, ಮನಸ್ತಾಪಗಳು, ಒಟ್ಟಿನಲ್ಲಿ ಎಂಜಾಯ್ಮೆಂಟು ಎಲ್ಲ ಮಿಕ್ಸ್ಡ್ ಆಗಿತ್ತು. ನಮ್ಮ ಬೆಂಗಳೂರಿಗೆ ಬಂದು ಸೇರಿದ್ವಿ. ಹೋಗ್ಬಿಟ್ಟು ಫ್ಯಾಮಿಲಿ ಸೇರ್ಬಿಟ್ಟು ದೀಪಾವಳಿ ಹಬ್ಬ ಮಾಡ್ತೀವಿ. ಇವ್ ನೋಡಿ, ಇವ್ನು ಸಾಕು ಸಾಕು ಅಂತ ಅರ್ಜೆಂಟ್ ಮಾಡ್ತಾವನೆ.
Happy Deepavali.
Happy Deepavali to all, stay safe and ಇನ್ನೊಂದು ವ್ಲಾಗಲ್ಲಿ ಮೀಟ್ ಮಾಡೋಣ. ನಮ್ಮ ವಾಟ್ಸಾಪ್ ಸ್ಟೇಟಸಲ್ಲಿ ನೋಡಿದ್ಕಲ್ಲ, ಖುಷಿ ಸಂತೋಷ. ಬಾಯ್ ಬಾಯ್.
Bye.